ಆಕೆ ಅಪರೂಪದಲ್ಲೇ ಅಪರೂಪದ ಸುಂದರಿ. ಆಕೆಯ ಸೌಂದರ್ಯಕ್ಕೆ ಮಾರು ಹೋಗದವರೇ ಇಲ್ಲ. ಆ ಬೆಕ್ಕಿನ ಕಣ್ಣಿನ ಚೆಲುವೆಯ ದೃಷ್ಟಿ ಒಮ್ಮೆ ತಮ್ಮತ್ತ ತಿರುಗಿದ್ರೆ ಸಾಕು, ತಮ್ಮ ಜೀವನವೇ ಸಾರ್ಥಕ ಅಂತ ಅದೆಷ್ಟೋ ಯುವಕರು ತುದಿಗಾಲಲ್ಲಿ ನಿಂತು ಕಾಯ್ತಾ ಇರ್ತಿದ್ರು. ಇನ್ನು ಕವಿಗಳಂತೂ ಆಕೆಯ ಸೌಂದರ್ಯ ರಾಶಿಯ ಬಗ್ಗೆ ಪದಗಳನ್ನ ಹುಡುಕಿ ಹುಡುಕಿ ಬರಿತಾ ಇದ್ರೆ ಆ ಪದಗಳಿಗೂ ಜೀವ ಬಂದಂತಿರೋದು. ಆಕೆ ಕೇವಲ ರೂಪವತಿ ಮಾತ್ರ ಆಗಿರ್ಲಿಲ್ಲ, ಆಕೆ ಅದೃಷ್ಟವಂತೆ ಕೂಡ ಆಗಿದ್ಲು. ಯಾವುದೇ ಕೆಲಸಕ್ಕೆ ಮುಂದಾದ್ರೂ ಆ ಕೆಲಸ ಯಶಸ್ವಿಯಾಗೇ ಇರ್ತಿತ್ತು. ಕೊನೆಗೆ ಬಾಲಿವುಡ್ನಲ್ಲೂ ನೇಮ್ ಫೇಮ್ ಪಡೆದು ಎಲ್ಲರ ಫೇವ್ರೇಟ್ ಹೀರೋಯಿನ್ ಆದ್ಲು. ಈಗಲೂ ಆಕೆ ಎಲ್ಲಾದ್ರೂ ಕಾಣಿಸ್ಕೊಂಡ್ರೆ ಸಾಕು, ಎಷ್ಟೋ ಜನರ ಎದೆ ಬಡಿತ ಅವರಿಗೇ ಗೊತ್ತಿಲ್ದ ಹಾಗೆ ಜೋರಾಗಿ ಬಡಿದ್ಕೊಳ್ತಿರತ್ತಂತೆ. ಇಷ್ಟೆಲ್ಲ ಹೇಳ್ತಿದೀವಿ ಅಂದ್ರೆ ಅದು ಯಾರಾಗಿರಬಹುದು ಅಂತ ನಿಮ್ಗೂ ಗೊತ್ತಾಗಿರ್ಬೇಕಲ್ಲ. ಆಕೆ ಬೇರಾರೂ ಅಲ್ಲ, ಮಾಜಿ ವಿಶ್ವಸುಂದರಿ Aishwarya rai. Aishwarya Rai ಬಚ್ಚನ್ ಈಗ ಮತ್ತೆ ಸುದ್ದಿಲಿದ್ದಾರೆ. ಈ ಬಾರಿ ಅವರು ಸುದ್ದಿಲಿರೋದು ಅವರ ಸೌಂದರ್ಯದಿಂದಲ್ಲ ಅಥವಾ ಅವರು ನಟಿಸಿರೋ ಯಾವುದೇ ಸಿನಿಮಾ ಅಥವಾ ಆ್ಯಡ್ಗಳಿಂದಾಗಲ್ಲ. ಬದಲಿಗೆ Aishwarya ಮಗಳು ಆರಾಧ್ಯಾಗೆ ಕಲಿಸಿರುವ ಸಂಸ್ಕಾರ ಹೇಗಿದೆ ಅನ್ನೋ ಕಾರಣಕ್ಕೆ ಈಗ ಸುದ್ದಿಲಿದ್ದಾರೆ. ಅಮ್ಮ ಇದ್ರೆ Aishwarya ರೈ ಬಚ್ಚನ್ ಥರ ಇರಬೇಕು ಅಂತ ಎಲ್ಲ ಹೇಳ್ತಿದ್ದಾರೆ. ಅಷ್ಟಕ್ಕೂ ಆಗಿದ್ದಾದ್ರೂ ಏನ್ ಗೊತ್ತಾ? Aishwarya ಮುದ್ದಿನ ಮಗಳು ಆರಾಧ್ಯ ಶಿವಣ್ಣನನ್ನ ನೋಡಿದ ತಕ್ಷಣ ಎಲ್ಲರ ಮುಂದೆನೇ ಪಾದಗಳನ್ನ ಸ್ಪರ್ಶಿಸಿ ನಮಸ್ಕಾರ ಮಾಡಿ ಅಮ್ಮ Aishwarya ಕಲಿಸಿದ ಪಾಠ ಹೇಗಿದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇತ್ತೀಚೆಗೆ ದುಬೈನಲ್ಲಿ ಸೈಮಾ ಪ್ರಶಸ್ತಿ ಪ್ರದಾನ ಸಮಾರಂಭ ನೆರವೇರಿರೋದು ನಿಮಗೆಲ್ಲ ಗೊತ್ತೇ ಇರಬೇಕು. ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಭಾಷೆಯ ಅನೇಕ ತಾರೆಯರು ಭಾಗಿಯಾಗಿದ್ರು. ಪೊನ್ನಿಯಿನ್ ಸೆಲ್ವನ್ ಚಿತ್ರದಲ್ಲಿನ ಅಭಿನಯಕ್ಕೆ ಅತ್ಯುತ್ತಮ ನಾಯಕಿ ಪ್ರಶಸ್ತಿ ಪಡೆಯೋದಕ್ಕೆ Aishwarya rai ಕೂಡ ತಮ್ಮ ಮಗಳು ಆರಾಧ್ಯ ಅವರ ಜೊತೆ ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಇದೇ ಸಮಯದಲ್ಲಿ ಪ್ರಶಸ್ತಿಯನ್ನ ಸ್ವೀಕರಿಸಿದ Aishwarya rai ಚಿಯಾನ್ vikram ಜೊತೆ ವೇದಿಕೆಯಿಂದ ಕೆಳಗಿಳಿದು ಬರ್ತಿದ್ರು. ಆ ಕಡೆಯಿಂದ Shivanna ಬರ್ತಿದ್ರು. ಆಗ ವೇದಿಕೆಯ ಮುಂಭಾಗದಲ್ಲಿ ಎದುರಾದ vikram ಅವರನ್ನ Shivanna ಮಾತನಾಡಿಸಿದ್ರು. ಇದನ್ನ ಅರಿಯದೆ Aishwarya ರೈ ಬಚ್ಚನ್ ಸ್ವಲ್ಪ ಮುಂದೆ ಹೋದ್ರು. ಆನಂತರ ಹಿಂದೆ ತಿರುಗಿ ನೋಡಿದ Aishwarya ಡಾಕ್ಟರ್ ಶಿವರಾಜ್ ಕುಮಾರ್ ಅವರನ್ನ ಕಂಡು ಮರಳಿ ಹಿಂದೆ ಬಂದು ಮಾತನಾಡಿಸಿದ್ರು. ಉಭಯ ಕುಶಲೋಪರಿ ವಿಚಾರಿಸಿದ್ರು. ತಮ್ಮ ಮಗಳು ಆರಾಧ್ಯಳನ್ನ ಕೂಡ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಪರಿಚಯ ಮಾಡಿಸಿದ್ರು. ಆಗ ಆರಾಧ್ಯ ಪುಟ್ಟ ಬಾಲಕಿಯ ಹಾಗೆ ಅಲ್ಲೇ ಶಿವಣ್ಣನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದ್ರು. Shivanna ಆರಾಧ್ಯಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿದ್ರು. ಅಲ್ಲೇ ಇದ್ದ Aishwarya ರೈ ಬಚ್ಚನ್ ಕೂಡ ಖುಷಿ ಖುಷಿಯಿಂದ ಆ ಕ್ಷಣವನ್ನ ಕಣ್ತುಂಬಿಕೊಂಡ್ರು. ಸ್ಟಾರ್ ನಟರ ಮಕ್ಕಳು ಸಹಜವಾಗಿ ಹುಟ್ಟೋವಾಗ್ಲೇ ಹೈಫೈ ಜೀವನ ನೋಡಿರ್ತಾರೆ. ಸಂಸ್ಕಾರ ಸಂಪ್ರದಾಯ ಹೇಗಿರುತ್ತೆ ಅನ್ನೋದು ಇವರಿಗೆ ಪರಿಚಯವೇ ಆಗಿರೋಲ್ಲ. ಕ್ಲಬ್ಬು ಪಬ್ಬು ಅಂತ ಅದನ್ನೇ ಪ್ರಪಂಚ ಅಂದ್ಕೊಂಡ್ಬಿಟ್ಟಿರ್ತಾರೆ ಅಂತ ನಾವು ತಿಳ್ಕೊಂಡಿದೀವಿ. ಆದ್ರೆ ಆರಾಧ್ಯಾಳ ಈ ನಡವಳಿಕೆ ನೋಡ್ತಿದ್ರೆ ಅಮ್ಮ Aishwarya ಮಗಳನ್ನ ಹೇಗೆ ಬೆಳೆಸಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು.
ಸದ್ಯ ಮಗಳಿಗಾಗಿ ಕೆರಿಯರನ್ನ ಬದಿಗೊತ್ತಿರೋ Aishwarya ರೈ ಬಚ್ಚನ್ ಆರಾಧ್ಯಾಳ ಎಲ್ಲ ಜವಾಬ್ದಾರಿಯನ್ನ ತಾವೇ ಮುಂದೆ ನಿಂತು ನೋಡ್ಕೊಳ್ತಿದ್ದಾರೆ. ಇಂದು ಆರಾಧ್ಯಾಳ ನಯ ವಿನಯ ಸಂಸ್ಕಾರವನ್ನ ನೋಡಿ ಎಲ್ರೂ ಹುಬ್ಬೇರಿಸ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅಮ್ಮ Aishwarya rai ಕಲಿಸಿಕೊಟ್ಟಿರೋ ಪಾಠ ಅನ್ನೋದಂತೂ 100ಕ್ಕೆ 100ರಷ್ಟು ಸತ್ಯವಾದ ಮಾತು. ನೀವೇನಂತೀರಿ?